Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ರಿವೀಲ್ ಮಾಡಿರುವಂತಹ ಕಂಟೆಸ್ಟೆಂಟ್ಗಳ ಹೆಸರಲ್ಲಿ ಮಲ್ಲಮ್ಮ ಅವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದೆ. ಯಾಕಂತಂದ್ರೆ ಕಳೆದ ಒಂದು ಸೀಸನ್ನಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆ ಅಂತಂದ್ರೆ ಹನುಮಂತ್ ಲಮಾನಿ ಮತ್ತೆ ಗೋಲ್ಡ್ ಸುರೇಶ್ ಅವರನ್ನ ಆಯ್ಕೆ ಮಾಡಿದ್ರು. ಅದರಲ್ಲೂ ಹನುಮಂತ್ ಲಮಾನಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಅವರೇ ಕಪ್ ಗೆದ್ದಿದ್ದಿದೆಯಲ್ಲ, ಇದು ಸಾಕಷ್ಟು ಕನ್ನಡಿಗರ ಮನಸ್ಸಿಗೆ ತುಂಬಾ ಖುಷಿಯಾಗಿತ್ತು. ಸೊ ಅದೇ ರೀತಿಯಾಗಿ ಉತ್ತರ ಕರ್ನಾಟಕದ ಪ್ರತಿಭೆ ಈ ಬಾರಿ ಯಾರನ್ನ ಆಯ್ಕೆ ಮಾಡಬಹುದು ಬಿಗ್ ಬಾಸ್ ಅಂತ ಹೇಳಿ ಜನ ಯೋಚನೆಯಲ್ಲಿದ್ರು. ಸೊ ಈಗ ಆ ವಿಚಾರ ರಿವೀಲ್ ಆಗಿದೆ. ಉತ್ತರ ಕರ್ನಾಟಕದಿಂದ ಈಗ ಮಲ್ಲಮ್ಮ ಅವರನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಈಗ ಸದ್ಯಕ್ಕೆ ಮಲ್ಲಮ್ಮ ಅಂತಂದ್ರೆ ಯಾರು, ಇವರು ಬಿಗ್ ಬಾಸ್ ಮನೆಗೆ ಹೋದ್ರೆ ಯಾವ ರೀತಿಯಾಗಿ ಸೆನ್ಸ್ ಕ್ರಿಯೇಟ್ ಮಾಡ್ಬೋದು, ಇವರು ಆಟ ಹೇಗೆ ಆಡ್ಬೋದು ಅನ್ನೋದನ್ನ ಒಂದು ಚಿಕ್ಕದಾಗಿ ಅನಲೈಸ್ ಮಾಡೋಣ ಬನ್ನಿ. ನೋಡಿ, ಇವರು ಮೂಲತಃ ಉತ್ತರ ಕರ್ನಾಟಕದವರು, ಅದರ ಜೊತೆಗೆ ಯಾದಗಿರಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮದವರು ಮಲ್ಲಮ್ಮ ಅವರು. ಇವರು ಇತ್ತೀಚೆಗೆ ಈ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಸಿಟಿ ಜೀವನ ಮತ್ತೆ ಇವತ್ತಿನ ಲೈಫ್ ಸ್ಟೈಲ್ ಮತ್ತೆ ಇವತ್ತಿನ ಜನ ಹಾಕುವ ಬಟ್ಟೆಗಳೇ ಆಗಿರಲಿ ಅಥವಾ ತಿನ್ನುವ ಫುಡ್ ಆಗಿರಲಿ, ಏನೇ ಆಗಿರಲಿ, ನೋಡುವಂಥ ಸಿನಿಮಾಗಳೇ ಆಗಿರಲಿ, ರೀಲ್ಸ್ ಆಗಿರಲಿ, ಎಲ್ಲವನ್ನು ಕೂಡ ಈ ಮಲ್ಲಮ್ಮ ಅವರು ಎಂಜಾಯ್ ಮಾಡ್ತಾರೆ. ಅದಕ್ಕೆ ಸಾಧ್ಯ ಆದರೆ ಅವರು ಕೂಡ ಟ್ರೈ ಮಾಡೋ ಅಂಥದ್ದು ಅಂತಂದರೆ ಏನಾದರೂ ಒಂದು ಡೈಲಾಗ್ ಹೇಳುವಂಥದ್ದು ಅಥವಾ ಅವರ ಒಂದು ಹಳ್ಳಿ ಸ್ಟೈಲ್ನಲ್ಲಿ ಆ ಹಳ್ಳಿಯಲ್ಲಿ ಅವ್ರು ಇರೋದನ್ನು, ಅಂದರೆ ಇವತ್ತೇನು ಇವತ್ತು ಟ್ರೆಂಡ್ ಇದೆ ಅಲ್ಲ, ಜನ ಹೆಂಗಿದಾರಲ್ಲ, ಸೊ ಅದನ್ನು ನೋಡಿಬಿಟ್ಟು ತಮ್ಮ ಹಳ್ಳಿ ಸ್ಟೈಲ್ ಮತ್ತು ತಾವು ಮದುವೆ ಆದ ಹೊಸ್ತ್ರಲ್ಲಿ ಅವಾಗ ಅವ್ರು ಹೇಗಿರ್ತಿದ್ರು, ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಹೇಗಿರ್ತಿದ್ರು, ಮತ್ತು ಅವ್ರ ಊರಿನಲ್ಲಿ ಅದನ್ನೆಲ್ಲ ಹೆಂಗೆ ಆಚರಣೆ ಮಾಡ್ತಾರೆ, ಸೊ ಹೀಗೆ ಎಲ್ಲವನ್ನು ಕೂಡ ತಮಗೆ ಕನೆಕ್ಟ್ ಮಾಡಿಕೊಂಡು ಹೇಗಿರುತ್ತೆ, ಅಂದಿನ ಜೀವನ ಹೇಗಿತ್ತು, ಇಂದಿನ ಜೀವನ ಹೇಗಿದೆ ಅನ್ನೋದನ್ನ ಇವರು ಹೇಳುವಂಥ ಆ ಒಂದು ಸ್ಟೈಲ್ ಇದೆಯಲ್ಲ, ಅದೇ ಜನಗಳಿಗೆ ಇಷ್ಟ ಆಗ್ತಾ ಇದೆ. ಅದೇ ಒಂದು ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡಿದ್ದಾರೆ ಮಲ್ಲಮ್ಮ ಅಂತಂದರೆ ತಪ್ಪಿಲ್ಲ. ಎಷ್ಟೋ ಜನ ಯೂಟ್ಯೂಬ್ ಚಾನಲ್ನಲ್ಲಿ ಇವರ ಇಂಟರ್ವ್ಯೂವನ್ನು ಮಾಡಿದ್ದಾರೆ. ಮತ್ತು ಇವ್ರಿಗೆ ಇವತ್ತಿಂದ ಏನಾದರೂ ಒಂದು ಟ್ರೆಂಡಿಂಗ್ ವಿಡಿಯೋನ ತೋರಿಸ್ತಾರೆ, ಅದರ ರಿಯಾಕ್ಷನನ್ನು ಈ ಮಲ್ಲಮ್ಮ ಅವರಿಂದ ಪಡೀತಾರೆ. ಅಂದರೆ ಮಲ್ಲಮ್ಮ ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಇದಕ್ಕೇನಾದರೂ ಒಂದು ಪಂಚ್ ಡೈಲಾಗ್ ಹೊಡಿತಾರೆ ಕೇಳೋಣ ಅಂತ ಹೇಳಿ ಅಷ್ಟೊಂದು ಎಂಜಾಯ್ ಮಾಡ್ತಾರೆ. ಅವರ ಮಾತುಗಳು ಕೂಡ ಅಷ್ಟೇ ಸೊಗಸಾಗಿದೆ. ನಾನು ಹಳ್ಳಿಯವಳು, ನಾನು ಹಾಗೆಲ್ಲ ಮಾತಾಡಬಾರ್ದು, ಆ ಥರದ್ದು ಯಾವುದೇ ರೀತಿಯಾದಂಥ ಮುಜುಗರ ಇಲ್ಲ ಅವರಿಗೆ. ಆದರೆ ತುಂಬ ಚೆನ್ನಾಗಿ ಏನೇ ವಿಚಾರ ಇರಲಿ, ಯಾವುದೋ ಒಂದು ಕಂಟೆಂಟ್ ಇರಲಿ, ಅದನ್ನು ಅವರು ತುಂಬ ಕ್ಯಾಶುವಲ್ ಆಗಿ ನಗ್ನಗ್ತಾ ಸ್ವೀಕರಿಸ್ತಾರೆ. ಅದರ ಜೊತೆಗೆ ಮಲ್ಲಮ್ಮ ಅವರ ಮಾತುಗಳು ಕೇಳೋದೇ ಒಂದು ರೀತಿ ಸೊಗಸಾಗಿರುತ್ತೆ. ಅದರ ಜೊತೆಗೆ ತುಂಬ ಈ ವಯಸ್ಸಿನಲ್ಲಿ ಅಂತಂದರೆ ಈ ಇಳಿ ವಯಸ್ಸಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇರೋದು ಅಂತಂದರೆ ಇದು ಸಾಮಾನ್ಯವಾದಂಥ ಮಾತಲ್ಲ. ಯಾಕಂತಂದರೆ ನಿಮಗೊತ್ತು ಎಷ್ಟೋ ಜನ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಕೂತಿದ್ದಾರೆ. ಸೊ ಅದರಲ್ಲಿ ಮಲ್ಲಮ್ಮ ಅವರಿಗೆ ಹತ್ತತ್ರ ಏನಿಲ್ಲ ಅಂದ್ರೂ ಒಂದು ಅರವತ್ತು ವಯಸ್ಸಿನ ಮೇಲೇನೆ ಇದೆ. ಸೊ ಅವರನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಮಾಡ್ಕೊಂಡಿರೋದಿದೆ ಅಲ್ಲ, ಸೊ ಇದು ಉತ್ತರ ಕರ್ನಾಟಕದ ಜನತೆಗೂ ಕೂಡ ಖುಷಿಯ ವಿಚಾರ. ಹಾಗೆ ಮಲ್ಲಮ್ಮ ಅವರ ಕುಟುಂಬಕ್ಕೂ ಕೂಡ ಇದೊಂದು ಖುಷಿಯ ವಿಚಾರ. ಯಾಕಂತಂದ್ರೆ ಇತ್ತೀಚೆಗೆ ಒಂದ್ ಎರಡು ಮೂರು ವರ್ಷದಿಂದ ಈ ಮಲ್ಲಮ್ಮ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸೆನ್ಸ್ನ ಕ್ರಿಯೇಟ್ ಮಾಡಿರುವಂಥದ್ದು. ಸೊ ಇವರನ್ನ ಆಯ್ಕೆ ಮಾಡ್ಕೊಂಡಿರೋದಿದೆಯಲ್ಲ, ಇದು ಸಾಮಾನ್ಯರಿಗೆ ತುಂಬಾ ಇಷ್ಟ ಆಗಿರುವಂತಹ ವಿಚಾರ. ಅದರಲ್ಲೂ ಈ ಇಳಿ ವಯಸ್ಸಿನಲ್ಲಿ ಬಿಗ್ ಬಾಸ್ ಕೊಡುವಂತಹ ಆ ಟಾಸ್ಕ್ಗಳನ್ನ ಮಲ್ಲಮ್ಮ ಅವರು ಹೇಗೆ ನಿಭಾಯಿಸ್ತಾರೆ ಅನ್ನೋದೇ ಈಗ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಬಟ್ ನೋಡೋಣ, ಕಾದ್ ನೋಡೋಣ, ಈ ಮಲ್ಲಮ್ಮ ಅವರು ಯುಕ್ತಿಯಿಂದ ಆಟ ಆಡ್ತಾರ ಅಥವಾ ತಮ್ಮ ಶಕ್ತಿಯಿಂದ ಆಟ ಆಡ್ತಾರ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಮಲ್ಲಮ್ಮ ಅವರು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಈ ಬಿಗ್ ಬಾಸ್ ಮನೆಗೆ ಬರುವಂತ ಹಲವು ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಹತ್ತತ್ರ ಒಂದು ಮೂವತ್ತು, ನಲವತ್ತು, ಇಪ್ಪತ್ತೈದು ವಯಸ್ಸಿನವರೇ ಆಗಿರ್ತಾರೆ. ಆ ಒಂದ್ ನಲವತ್ತು ವಯಸ್ಸನ್ನ ದಾಟಿದವರಾಗಿರ್ತಾರೆ. ಇವರೆಲ್ಲರ ಮುಂದೆ ಅತಿ ಹಿರಿಯ ಕಂಟೆಸ್ಟೆಂಟ್ ಅಂತಂದ್ರೆ ಮಲ್ಲಮ್ಮ ಅವರೇ ಆಗಿರ್ತಾರೆ. ಸೊ ಮಲ್ಲಮ್ಮ ಅವರು ಇವರೆಲ್ಲರ ಜೊತೆ ಹೇಗಿರ್ತಾರೆ ಅನ್ನೋದೇ ತುಂಬಾ ವಿಶೇಷವಾಗಿರುತ್ತೆ. ಸೊ ಈ ಬಾರಿಯ ಸೀಸನ್ ಭರ್ಜರಿ ಆಗಿರುತ್ತೆ ಅನ್ನೋದನ್ನ ಮಲ್ಲಮ್ಮ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರೋದ್ರಲ್ಲೇ ಬಿಗ್ ಬಾಸ್ ಹೇಳ್ತಾ ಇದೆ. ಕಾದ್ ನೋಡೋಣ ಯಾವ ರೀತಿಯಾಗಿ ಈ ಬಾರಿಯ ಸೀಸನ್ ಇರುತ್ತೆ ಅನ್ನೋದನ್ನ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಂತ ಹನುಮಂತ ಲಮಾನಿಯ ಆಟ ಮತ್ತೆ ಅವರ ಮಾತು ಮತ್ತೆ ಅವರ ಕಾಮಿಡಿ ಸೆನ್ಸ್ ಇದೆಲ್ಲವನ್ನ ಎಂಜಾಯ್ ಮಾಡಿರುವಂತಹ ಕರ್ನಾಟಕದ ಜನತೆಗೆ ಮಲ್ಲಮ್ಮನಿಂದ ಭರಪೂರ ಎಂಟರ್ಟೈನ್ಮೆಂಟ್ ಸಿಗುತ್ತಾ ಅನ್ನೋದನ್ನ ಕರ್ನಾಟಕದ ಜನತೆ ಕಾದು ನೋಡ್ತಾ ಇದ್ದಾರೆ. ನೋಡೋಣ, ಹನುಮಂತ ಲಮಾನಿಯಂತೆ ಮಲ್ಲಮ್ಮ ಅವರು ಆಟ ಆಡಿ ಕಪ್ನ ಗೆದ್ಕೊಂಡು ಹೋಗ್ತಾರಾ ಅನ್ನೋದನ್ನ ಕಾದ್ ನೋಡೋಣ. ಮಲ್ಲಮ್ಮ ಅವರ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ನಾನು ಹೇಳ್ತೀನಿ. ಸಿಗೋಣ, ನಮಸ್ಕಾರ.